ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿ ರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ರಾತ್ರಿ 12 ಗಂಟೆಯಾಗಿತ್ತು. ಒಬ್ಬ ಶ್ರೀಮಂತ ವ್ಯಕ್ತಿ ಹಾಸಿಗೆ ಮೇಲೆ ಮಲಗಿ ಆ ಕಡೆ ಈ ಕಡೆ ಹೊರಳಾಡ್ತಾ ಇದ್ದ. ಗತಾಯ ಗತಾಯ ಪ್ರಯತ್ನ ಪಟ್ಟರೂ ಕೂಡ ನಿದ್ದೆ ಬರ್ತಾನೆ ಇರಲಿಲ್ಲ. ಆ ವ್ಯಕ್ತಿಗೆ ಅಂತಹ ಯಾವ ಚಟಪಟಿಕೆ ಕಾಡ್ತಾ ಇತ್ತೋ ಗೊತ್ತಿಲ್ಲ. ಆ ವ್ಯಕ್ತಿ ಆ ತಕ್ಷಣವೇ ಎದ್ದು ತನ್ನ ಕಾರನ್ನು ತಗೊಂಡು ತಾನು ಒಂದು ದೇವಸ್ಥಾನದ ಬಳಿ ಹೋಗ್ತಾನೆ. ದೇವಸ್ಥಾನದ ಬಳಿ ಕಾರನ್ನು ನಿಲ್ಲಿಸಿ ಆ ದೇವಸ್ಥಾನದ ಕಟ್ಟೆಯ ಮೇಲೆ ಕುಳಿತು ದೇವರನ್ನ ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿಕ್ಕೆ ಶುರು ಮಾಡ್ತಾನೆ. ಅವನಿಗಿಂತ ಮೊದಲೇ ಒಬ್ಬ ವ್ಯಕ್ತಿ ಅಲ್ಲಿ ಕುಳಿತು ಪ್ರಾರ್ಥನೆಯನ್ನ ಮಾಡ್ತಾ ಇರ್ತಾನೆ. ಅವನನ್ನ ನೋಡಿದ ಈ ಶ್ರೀಮಂತ ವ್ಯಕ್ತಿಗೆ ಅನ್ಸುತ್ತೆ, ಆ ವ್ಯಕ್ತಿ ನಿರಾಸನಾಗಿ ದುಃಖದಿಂದ ಅಳ್ತಾ ಹೊರಗಿನಿಂದ ಮೌನವಾಗಿ ಇದ್ದರೂ ಕೂಡ ಒಳಗಿನಿಂದ ಆ ಭಗವಂತನ ಹತ್ತಿರ ಅನೇಕ ಮಾತುಗಳನ್ನ ಆಡ್ತಾ ಇರುವ ಹಾಗೆ ಈ ಶ್ರೀಮಂತ ವ್ಯಕ್ತಿಗೆ ಅನ್ಸುತ್ತೆ. ಅದನ್ನ ನೋಡಿದ ಈ ಶ್ರೀಮಂತ ವ್ಯಕ್ತಿ ಅವನ ಬಳಿ ಹೋಗಿ ಕೇಳ್ತಾನೆ, ಏನಣ್ಣ, ಏನಾಗಿದೆ ನಿಮ್ ಜೊತೆ? ಯಾಕೆ ಇಷ್ಟೊತ್ತು ಈ ತಡರಾತ್ರಿಯಲ್ಲಿ ಈ ದೇವಸ್ಥಾನಕ್ಕೆ ಬಂದಿದ್ದೀರಾ? ಏನನ್ನೂ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೀರಾ? ನೀವು ಎದೆಗುಂದಿದಂತೆ ಕಾಣ್ತಾ ಇದೆ, ಹಾಗೆ ನಿರಾಸರಾಗಿದ್ದೀರಾ ಯಾಕೆ ಅಂತ ಹೇಳಿ ಕೇಳ್ತಾನೆ. ಆಗ ಆ ಬಡ ವ್ಯಕ್ತಿ ಹೇಳ್ತಾನೆ, ನನ್ನ ಹೆಂಡತಿಗೆ ಹುಷಾರಿಲ್ಲ, ಆಸ್ಪತ್ರೆಯಲ್ಲಿದ್ದಾಳೆ. ನಾಳೆ ಅವಳಿಗೆ ಆಪರೇಷನ್ ಆಗ್ಲಿಲ್ಲ ಅಂದ್ರೆ ಅವಳು ಸತ್ತು ಹೋಗ್ತಾಳೆ. ಆದ್ರೆ ನನ್ನ ಹತ್ರ ಆಪರೇಷನ್ ಮಾಡಿಸ್ಲಿಕ್ಕೆ 1 ರೂಪಾಯಿನೂ ದುಡ್ಡಿಲ್ಲ. ನಾಳೆ ನಾನು ಆಸ್ಪತ್ರೆಗೆ ಹಣ ಕಟ್ಟಿದ ನಂತರವೇ ನನ್ನ ಹೆಂಡತಿಯ ಆಪರೇಷನ್ ಮಾಡುವುದಾಗಿ ವೈದ್ಯರು ತಿಳಿಸಿದ್ದಾರೆ ಅಂತ ಹೇಳಿ ಆ ವ್ಯಕ್ತಿ ಹೇಳ್ತಾನೆ. ಆ ತಕ್ಷಣವೇ ಇದನ್ನ ಕೇಳಿದ ತಕ್ಷಣವೇ ಆ ಶ್ರೀಮಂತ ವ್ಯಕ್ತಿ ತನ್ನ ಜೇಬನ್ನ ತಡ್ಕಾಡ್ತಾನೆ, ಹುಡುಕಾಡ್ತಾನೆ. ತನ್ನ ಬಳಿ ಇರುವ ಎಲ್ಲ ಹಣವನ್ನ, ಆ ಸಮಯದಲ್ಲಿದ್ದ ಎಲ್ಲ ಹಣವನ್ನ, ತನ್ನ ಕೊರಳಲ್ಲಿರುವ ಒಂದು ಬಂಗಾರದ ಚೈನನ್ನ, ಕೈಯಲ್ಲಿರುವ ಉಂಗುರವನ್ನ ತೆಗೆದು ಅಷ್ಟನ್ನೂ ಸೇರಿಸಿ ಆ ಬಡ ವ್ಯಕ್ತಿಯ ಕೈಗೆ ಕೊಡ್ತಾನೆ. ಆಗ ಆ ಬಡ ವ್ಯಕ್ತಿಯ ಮುಖದಲ್ಲಿ ಒಂದು ಭರವಸೆಯ ಆಶಾಕಿರಣ ಮೂಡುತ್ತೆ. ಆಗ ಆ ಶ್ರೀಮಂತ ವ್ಯಕ್ತಿ ತನ್ನ ಜೇಬಲ್ಲಿರುವ ವಿಸಿಟಿಂಗ್ ಕಾರ್ಡ್ ಅನ್ನ ತೆಗೆದು ಆ ಬಡ ವ್ಯಕ್ತಿಯ ಕೈಯಲ್ಲಿ ಇಡುವುದರ ಮೂಲಕ ಹೇಳ್ತಾನೆ, ಇದರಲ್ಲಿ ನನ್ನ ಫೋನ್ ನಂಬರ್ ಇದೆ, ಹಾಗೆ ವಿಳಾಸ ಕೂಡ ಇದೆ. ಏನಾದರೂ ಹಣದ ಅವಶ್ಯಕತೆ ಇದ್ರೆ ಯಾವುದೇ ಸಂದೇಹ ಪಡದೆ ನನ್ನ ಬಳಿ ಬನ್ನಿ, ಇಲ್ಲವೇ ಫೋನ್ ಮಾಡಿ ಅಂತ ಹೇಳಿ ಆ ಬಡ ವ್ಯಕ್ತಿಯ ಕೈಗೆ ಆ ಕಾರ್ಡನ್ನ ಇಡ್ತಾನೆ. ಆ ಬಡ ವ್ಯಕ್ತಿ ಆ ಕಾರ್ಡನ್ನ ಮರಳಿ ಆ ವ್ಯಕ್ತಿಗೆ ಕೊಡ್ತಾ ಹೇಳ್ತಾನೆ, ನನಗೆ ಈ ವಿಳಾಸದ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾನೆ. ನನ್ನ ಬಳಿ ಅವನ ವಿಳಾಸವಿದೆ, ಈ ವಿಳಾಸದ ಅಗತ್ಯ ಇಲ್ಲ ಅಂತ ಹೇಳ್ತಾನೆ. ಆ ಶ್ರೀಮಂತ ವ್ಯಕ್ತಿಗೆ ಆಶ್ಚರ್ಯವಾಗತ್ತೆ. ಆಶ್ಚರ್ಯದಿಂದಲೇ ಕೇಳ್ತಾನೆ, ಯಾರ ವಿಳಾಸ ಅಂತ ಹೇಳಿ. ಅದಕ್ಕೆ ಆ ಬಡ ವ್ಯಕ್ತಿ ಹೇಳ್ತಾನೆ, ಕತ್ತಲೆ ತುಂಬಿದ ಈ ಮಧ್ಯರಾತ್ರಿ 1 ಗಂಟೆಯ ಸಮಯದಲ್ಲಿ ಕ್ಕಾಗಿ ಸಹಾಯ ಮಾಡಲೆಂದೇ ನಿಮ್ಮನ್ನ ಇಲ್ಲಿಗೆ ಕಳಿಸಿರುವ ಅವನ ವಿಳಾಸ ನನ್ನ ಬಳಿ ಇದೆ ಅಂತ ಹೇಳ್ತಾನೆ. ಸ್ನೇಹಿತರೆ, ಎಷ್ಟೊಂದು ಅರ್ಥಪೂರ್ಣವಾದ ಮಾತಲ್ವಾ, ಅಂದ್ರೆ ನಂಬಿಕೆ ಅಲ್ವಾ, ಇದು ಸತ್ಯ ಕೂಡ ಅಲ್ವಾ. ನಾಳೆ ಅವನ ಹೆಂಡತಿಯ ಆಪರೇಷನ್ ಇದೆ, ಆಪರೇಷನ್ ಮಾಡಿಲ್ಲ ಅಂದ್ರೆ ಅವಳು ಬದುಕೋದಿಲ್ಲ. ಆದ್ರೂ ಕೂಡ ಭರವಸೆಯಿಂದ ಆ ಭಗವಂತನ ಹತ್ರ ಬಂದಿದ್ದಾನೆ ಅವನು ಮಧ್ಯರಾತ್ರಿ, ನನ್ಗೇನಾದ್ರೂ ಮಾಡಿ ಭಗವಂತ ಸಹಾಯ ಮಾಡೇ ಮಾಡ್ತಾನೆ ಅಂತ. ಇತ್ತ ಈ ಒಳ್ಳೆಯ ಪುಣ್ಯಾತ್ಮನಿಗೆ, ಈ ಶ್ರೀಮಂತ ವ್ಯಕ್ತಿಗೆ ರಾತ್ರಿ ನಿದ್ದೆನೇ ಬರ್ತಾ ಇರ್ಲಿಲ್ಲ. ಯಾವ ಚಟಪಟಿಕೆ ಅವನನ್ನ ಕಾಡ್ತಾ ಇತ್ತೋ ಗೊತ್ತಿಲ್ಲ ಅವನಿಗೆ. ಆದ್ರೂ ಅವನು ಕೂಡ ಅದೇ ಸಮಯಕ್ಕೆ ಅದೇ ದೇವಸ್ಥಾನಕ್ಕೆ ಬರುವ ಹಾಗೆ ಆ ಭಗವಂತ ಮಾಡ್ತಾನೆ, ಬಡ ವ್ಯಕ್ತಿಗೆ ಸಹಾಯ ಮಾಡಿಸ್ತಾನೆ. ಇದನ್ನೇ ಹೇಳೋದು ಸ್ನೇಹಿತರೆ, ಭಗವಂತನಲ್ಲಿ ಒಂದು ದೃಢವಾದ ವಿಶ್ವಾಸ ಬಿಟ್ಟು ಯಾಚನೆ ಮಾಡಿದ್ರೆ ನಮ್ಮ ಪರಿಶುದ್ಧವಾದ ಪ್ರಾರ್ಥನೆಗೆ ತಕ್ಷಣವೇ ಫಲ ಸಿಗುತ್ತೆ ಅನ್ನೋದಕ್ಕೆ ಉದಾಹರಣೆ ಇದಾಗಿದೆ. ಇಂತಹ ಎಷ್ಟೋ ಘಟನೆಗಳು ನಡೆದಿದ್ದಾವೆ ಸ್ನೇಹಿತರೆ, ಇಲ್ಲ ಅಂತ ಅಲ್ಲ. ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ.
ಇಲ್ಲಿ ಒಳ್ಳೆಯದು ಇದೆ, ಕೆಟ್ಟದು ಇದೆ. ಆದರೆ ಭಗವಂತನನ್ನು ನಾವು ನಂಬಿ ನಡೀತಾ ಇದ್ದೀವಿ ಅಂದರೆ ಖಂಡಿತ ಅವನು ಎಂದಿಗೂ ನಮ್ಮನ್ನು ಕೈ ಬಿಡೋದಿಲ್ಲ. ಬಾರಿ ಆ ರೀತಿಯ ವಿಶ್ವಾಸವಿಟ್ಟು ನೋಡಿ, ಆಗ ನಿಮಗೆ ಯಾರ ವಿಳಾಸದ ಫೋನ್ ನಂಬರಿನ ಅವಶ್ಯಕತೆಯೂ ಇರುವುದಿಲ್ಲ. ಇರುವ ವಿಶ್ವಾಸವೇ ನಮ್ಮ ಪ್ರಾರ್ಥನೆ ಹೃದಯ ತುಂಬಿ ಬರುವಂತೆ ಮಾಡುತ್ತೆ. ಆ ಹೃದಯ ತುಂಬಿದ ವಿಶ್ವಾಸವಿದ್ದರೆ ಆ ಪ್ರಾರ್ಥನೆ ತಕ್ಷಣವೇ ಆ ಪ್ರಾರ್ಥನೆಯನ್ನು ಸ್ವೀಕರಿಸಲಾಗುತ್ತೆ. ಹಾಗಾಗಿ ನಮ್ಮ ಪ್ರತಿ ಪ್ರಾರ್ಥನೆಯು ಒಂದು ಸಣ್ಣ ಮಗುವಿನಂತೆ ಇರಬೇಕು. ತಾಯಿ ತನ್ನ ಮಗುವನ್ನ ಎತ್ತಿ ಆಕಾಶದ ಕಡೆಗೆ ಹಾರಿಸ್ತಾಳೆ. ಆ ಮಗು ನಗುತ್ತಲೇ ಇರುತ್ತೆ, ಹೆದರೋದಿಲ್ಲ. ಯಾಕಂದ್ರೆ ಆ ಮಗುವಿಗೆ ತಿಳಿದಿದೆ, ನನ್ನ ತಾಯಿ ನನ್ನನ್ನ ಎಂದಿಗೂ ಕೆಳಗೆ ಬೀಳಲು ಬಿಡುವುದಿಲ್ಲ ಅಂತ. ಅದೇ ಮುಗ್ಧತೆಯಿಂದ ಕೂಡಿರ್ಬೇಕು ನಮ್ಮ ಪ್ರಾರ್ಥನೆ. ನಾನು ಎಂತಹ ಕಷ್ಟದಲ್ಲಿದ್ರೂ, ಸಮಸ್ಯೆಯಲ್ಲಿದ್ರೂ, ನಾನು ಎಂತಹ ಸಮಸ್ಯೆಯ ಸುಳಿಗೆ ಸಿಲುಕಿರ್ಲಿ, ನಾನು ನಂಬಿರುವ ನನ್ನ ಬಾಬಾ ನನ್ನ ಕೈಯನ್ನ ಬಿಡುವುದಿಲ್ಲ ಅನ್ನುವ ದೃಢವಾದ ವಿಶ್ವಾಸದೊಂದಿಗೆ ನಾವಿದ್ದಾಗ ಖಂಡಿತ ಅದಕ್ಕೆ ತಕ್ಕ ಹಾಗೆ ಸಹಾಯವು ಆ ಸಮಯದಲ್ಲಿ ನಮ್ಮನ್ನು ಹುಡುಕಿ ಬಂದೇ ಬರುತ್ತೆ ಸ್ನೇಹಿತರೆ. ಅದೇ ಮುಗ್ಧತೆಯ ಪ್ರಾರ್ಥನೆ ನಮ್ಮಲ್ಲಿರಬೇಕು. ಪ್ರತಿ ಪ್ರಾರ್ಥನೆಯು ವಿಶ್ವಾಸದಿಂದ ಕೂಡಿದ್ದಾಗ ಅದು ಒಂದು ಮಾನಸಿಕ ಭಾವಚಿತ್ರವಾಗುತ್ತದೆ. ಅದರ ಮೇಲೆ ನಮ್ಮ ಮನಸ್ಸು ರಚನಾತ್ಮಕ ರೂಪದಿಂದ ಪ್ರತಿಕ್ರಿಯೆ ಮಾಡುತ್ತೆ. ಕೆಲವೊಂದ್ ಸಾರಿ ಹೇಳ್ತೀವಲ್ವಾ, ಯಾವ ವಸ್ತುವೇ ಆಗ್ಲಿ ವ್ಯಕ್ತಿಯಾಗ್ಲಿ ಪಡೆಯಬೇಕೆಂಬ ಪರಿಶುದ್ಧವಾದ ಭಾವ, ಒಳ್ಳೆಯ ಉದ್ದೇಶದ ಕರ್ಮದಿಂದ ಮಾಡಿದ ಪ್ರತಿಯೊಂದು ಇಚ್ಛೆಗಳನ್ನ ಈಡೇರಿಸಲು ಈ ಬ್ರಹ್ಮಾಂಡವೇ ಅದು ನಮಗೆ ಸಿಗುವ ಹಾಗೆ ಸಹಾಯ ಮಾಡುತ್ತಂತೆ. ಹೇಳಿ ನಿಮಗೆ ಸಿಗತ್ತೆ, ಹುಡುಕಿ ಅದನ್ನ ಪಡೆದುಕೊಳ್ತೀರಾ, ತಟ್ಟಿ ಬಾಗಿಲು ನಿಮಗಾಗಿ ತೆರೆಯುತ್ತೆ. ನೀವು ಪೂರ್ತಿ ವಿಶ್ವಾಸದಿಂದ ಪ್ರಾರ್ಥನೆಯನ್ನ ಮಾಡಬೇಕು, ಪೂರ್ತಿ ವಿಶ್ವಾಸದಿಂದ ಬೇಡಬೇಕು. ಪ್ರಾರ್ಥನೆ ಮಾಡುವುದು ಕೇವಲ ಒಂದು ಮಾನಸಿಕ ಕರ್ಮವಾಗಿದೆ. ಆದರೆ ವಿಶ್ವಾಸ ಆ ಮಾನಸಿಕ ಕರ್ಮವನ್ನ ಒಂದು ಮಾನಸಿಕ ಭಾವಚಿತ್ರವಾಗಿಸುತ್ತೆ. ಆ ವಿಷಯಗಳು ಘಟಿಸುವಂತೆ ಅನುಭೂತಿಯನ್ನ ಅನುಭವಿಸಬೇಕು. ಇದು ಯಾವುದಕ್ಕಾಗಿ ನಾವು ಪ್ರಾರ್ಥಿಸ್ತಿದೀವೋ ಅದಕ್ಕಾಗಿ. ಆಗಲೇ ನಮ್ಮ ಪ್ರಾರ್ಥನೆ ಸ್ವೀಕರಿಸಲಾಗುತ್ತೆ. ಆಗಲೇ ಅದಕ್ಕೆ ಆ ಗುರುವಿನಿಂದ, ನಾವು ನಂಬಿದ ಭಗವಂತನಿಂದ ಸ್ವೀಕೃತಿ ಸಿಗುತ್ತೆ. ಹೇಳಲಾಗುತ್ತೆ, ಮನಸ್ಸಿನಲ್ಲಿ ಮೂಡಿದ ಭಾವಚಿತ್ರ 1000 ಶಬ್ದಗಳಿಗೆ ಸಮಾನವಾಗಿರುತ್ತೆ. ಆ ಭಾವಚಿತ್ರ ಯಾವುದಾಗಿರ್ಬೇಕು? ಅದು ನಮ್ಮ ನಿಷ್ಕಲ್ಮಶ ಭಾವದ ಪ್ರಾರ್ಥನೆಯದ್ದಾಗಿರ್ಬೇಕು. ಅಂದ್ರೆ ಬಹಳ ಹಿಂದೆ ಒಂದು ಊರಲ್ಲಿ 5 ವರ್ಷಗಳಿಂದ ಮಳೆ ಆಗಿರೋದಿಲ್ಲ. ಇದರಿಂದ ಬರಗಾಲ, ದರೆ ಕೂಡ ನರಳಾಡ್ತಾ ಇರತ್ತೆ, ಮಳೆ ಯಾವಾಗ ಬರುತ್ತೆ ಅಂತೇಳಿ. ಜನರು ಕೂಡ ಸತ್ತ ಹೆಣದಂತಾಗಿರ್ತಾರೆ. ಎಲ್ಲಾ ಜನರು ಒಂದಲ್ಲ ಒಂದು ರೀತಿಯಲ್ಲಿ ಭಗವಂತನ ಹತ್ರ ಪ್ರಾರ್ಥನೆಯನ್ನ ಮಾಡ್ತಾ ಇರ್ತಾರೆ. ನನ್ನ ಒಡೆಯ ಕೃಪೆ ಮಾಡು, ಮಳೆ ಸುರಿಸು ಧರೆಗೆ ಅಂತ ಹೇಳಿ ಕೇಳ್ತಾನೆ ಇರ್ತಾರೆ. ನಮ್ಮನ್ನ ಬದುಕಿಸು, ಕಾಪಾಡು ಅಂತೇಳಿ ಗೋಳಾಡ್ತಾ ಇರ್ತಾರೆ. ಒಂದು ದಿನ ಆ ಊರಿನ ಒಬ್ಬ ವ್ಯಕ್ತಿ ತನ್ನ ಪೂರ್ತಿ ಸಂಸಾರದ ಜೊತೆಗೆ ಭಗವಂತನಲ್ಲಿ ಒಂದು ಪ್ರಾರ್ಥನೆಗೆ ಕುಳಿತುಕೊಳ್ತಾನೆ. ಆ ಪ್ರಾರ್ಥನೆಯಲ್ಲಿ ಅವನು, ಅವನ ಹೆಂಡತಿ, 3 ವರ್ಷದ ಒಂದು ಗಂಡು ಮಗು ಹಾಗೆ 5 ವರ್ಷದ ಒಂದು ಹೆಣ್ಣು ಮಗು ಪ್ರಾರ್ಥನೆಗೆ ಕೂತ್ಕೊಳ್ಳುತ್ತೆ. ವ್ಯಕ್ತಿ ಕೈ ಜೋಡಿಸ್ತಾ ಭಗವಂತನಲ್ಲಿ ತುಂಬಾ ನೀರನ್ನ ತುಂಬಿಕೊಂಡು ಕೈ ಮುಗಿದು ಹೇಳ್ತಾನೆ, ನಾನು ಕೇಳಿದ ಪ್ರಕಾರ ದೇವರು ಮಕ್ಕಳ ಪ್ರಾರ್ಥನೆಯನ್ನ ಬೇಗನೆ ಕೇಳಿಸ್ಕೊಳ್ತಾರೆ ಅಂತ ಹೇಳಿ. ನಾನು, ನನ್ನ ಹೆಂಡತಿ, ನನ್ನ ಮಕ್ಕಳು ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೀವಿ, ಪ್ರಾರ್ಥನೆಯನ್ನ ಸ್ವೀಕರಿಸು ಅಂತ ಹೇಳಿ ಶುರು ಮಾಡ್ತಾನೆ ಪ್ರಾರ್ಥನೆಯನ್ನ. 5 ವರ್ಷದ ಮಗು ಕೂಡ ಮನಸ್ಸಲ್ಲಿ, ನನ್ನ ಅಪ್ಪ ತುಂಬಾ ದುಃಖದಲ್ಲಿದ್ದಾರೆ, ನೋವಲ್ಲಿದ್ದಾರೆ, ನಿರಾಸೆಯಲ್ಲಿದ್ದಾರೆ, ದೇವ್ರೇ ನೀವು ಎಲ್ಲವನ್ನ ಕೊಡ್ತೀರಂತೆ, ಎಲ್ಲವನ್ನ ಮಾಡ್ತೀರಂತೆ, ನಮ್ಮೂರಲ್ಲಿ ಇವತ್ತು ಮಳೆ ಆಗ್ಬೇಕು, ಆ ರೀತಿ ಮಾಡಿ ಅಂತ ಹೇಳಿ ಆ ಮಗು ಕೂಡ ಪ್ರಾರ್ಥಿಸದಂತೆ.
ಆ ಪೂಜೆ ಆದ ತಕ್ಷಣ ಎಲ್ಲರೂ ತಮ್ಮ ತಮ್ಮ ಜಾಗದಿಂದ ಎದ್ದೇಳ್ತಾರೆ. ವ್ಯಕ್ತಿ ಯಾವುದೋ ಕೆಲಸದಿಂದ ಹೊರಗೆ ಹೊರಟ ಸಮಯದಲ್ಲಿ ಅಪ್ಪನನ್ನ ನೋಡಿ ಮಗಳು ಕೇಳ್ತಾಳಂತೆ, ಅಪ್ಪ ನೀವು ಎಲ್ಲಿಗೆ ಹೊರಟಿದ್ದೀರಾ ಅಂತ ಹೇಳಿ. ಆಗ ಅಪ್ಪ ಹೇಳ್ತಾನಂತೆ, ನಾನು ಸ್ವಲ್ಪ ಗದ್ದೆ ಕಡೆಗೆ ಹೋಗಿ ಬರ್ತೀನಮ್ಮ ಅಂತ ಹೇಳಿ ಅಪ್ಪ ಹೇಳ್ತಾನೆ. ಅಪ್ಪ ನಿಲ್ಲು ಸ್ವಲ್ಪ, ನಿನ್ ಜೊತೆ ಛತ್ರಿ ತಗೊಂಡು ಹೋಗು ಹೇಳ್ತಾ ಹೇಳ್ತಾನೆ ಒಳಗೆ ಓಡಿ ಹೋಗಿ ಒಂದು ಛತ್ರಿಯನ್ನ ತಂದು ಕೊಡ್ತಾಳಂತೆ ಅಪ್ಪನ ಕೈಲಿ. ಆಗ ಅಪ್ಪ ಹೇಳ್ತಾನಂತೆ, ಮಗಳೇ ಈಗ ಸಂಜೆ ಆಗಿದೆ, ಬಿಸಿಲು ಕೂಡ ಇಲ್ಲಮ್ಮ, ಛತ್ರಿ ಅವಶ್ಯಕತೆ ನನಗೇನಿದೆ ಅಂತ ಹೇಳಿ ಮಗಳಿಗೆ ಹೇಳ್ತಾನಂತೆ. ಆಗ ಆ ಮಗಳು ಹೇಳ್ತಾಳಂತೆ, ಅಪ್ಪ ಮರ್ತ್ಬಿಟ್ಟಿಯಾ, ಈಗ ತಾನೇ ನಾವು ಭಗವಂತನಲ್ಲಿ ಪ್ರಾರ್ಥನೆಯನ್ನ ಮಾಡಿದೀವಿ ಮಳೆ ಬರಬೇಕು ಅಂತ ಹೇಳಿ, ಮಳೆ ಬರತ್ತಪ್ಪ. ಮಗಳ ಆ ಮಾತಿಗೆ ಅಪ್ಪ ಸ್ತಬ್ಧನಾಗ್ತಾನಂತೆ. ಒಂದು ಸಾರಿ ಆಕಾಶದತ್ತ, ಇನ್ನೊಂದು ಸಾರಿ ಮಗಳ ಮುಗ್ಧ ಮುಖದ ಕಡೆಗೆ ನೋಡ್ತಾನಂತೆ. ಆ ಕ್ಷಣವೇ ಅವನಿಗೆ ಒಂದು ಅನುಭವ ಆಗತ್ತಂತೆ. ಅವನ ಮನಸ್ಸಿನ ಅಂತರಂಗ ಅವನಿಗೆ ಹೇಳುತ್ತೆ, ಪ್ರಾರ್ಥನೆ ಮಾಡುವುದು ಒಳ್ಳೆಯದೇ, ಆದರೆ ಅದಕ್ಕಿಂತ ಅಗತ್ಯವಾಗಿದೆ
ನಮ್ಮ ಪ್ರಾರ್ಥನೆಯನ್ನ ಭಗವಂತ ಕೇಳಿಸಿಕೊಳ್ಳುತ್ತಿದ್ದಾರೆ ಎನ್ನುವ ವಿಶ್ವಾಸ.
ಅದೇ ಭರವಸೆಯಿಂದ ಕಾರ್ಯ ನಾವು ಮಾಡಬೇಕು. ಸ್ನೇಹಿತರೆ, ಈ ಮಾತು ಎಷ್ಟು ಅರ್ಥಗರ್ಭಿತವಾಗಿದೆ ಅಲ್ವಾ? ಆ ಮುಗ್ಧ ಮಗುವಿಗೆ ಗೊತ್ತಿದೆ, ಆ ಮುಗ್ಧ ಮಗುವಿಗೆ ಅರ್ಥ ಆಗಿದೆ, ಭಗವಂತನಲ್ಲಿ ಏನ್ ಬೇಡಿದ್ರು ಅವರು ಕೊಡ್ತಾರೆ ಅನ್ನುವ ವಿಶ್ವಾಸ ಆ ಮಗುವಿಗಿದೆ. ಆದ್ರೆ ನಾವು ಕೂಡ ಹಾಗೆ ಅಲ್ವಾ, ಪ್ರಾರ್ಥನೆಯನ್ನ ಮಾಡ್ತೀವಿ, ಆದ್ರೆ ನಮ್ಗೆ ಆ ವಿಶ್ವಾಸ ಇರೋದಿಲ್ಲ. ಕೆಲವೊಂದ್ಸಾರಿ ದಿನನಿತ್ಯ ನಾವು ಪ್ರಾರ್ಥನೆಯನ್ನ ಮಾಡ್ತೀವಿ, ಆದ್ರೂ ಕೂಡ ನಮ್ಗೆ ಅನೇಕ ರೀತಿಯಲ್ಲಿ ಗೊಂದಲ ಇದೆ, ಅದಾಗುತ್ತೋ ಇಲ್ವೋ, ಭಗವಂತನಲ್ಲಿ ನಾನು ಪ್ರಾರ್ಥನೆಯನ್ನ ಮಾಡಿದ್ದೀನಿ, ಅದು ನಡೆಯುತ್ತೋ ಇಲ್ಲೋ, ನಡೆಸ್ಕೊಡ್ತಾರೋ ಇಲ್ಲೋ, ಈ ರೀತಿಯಾದ ಸಂದೇಹಗಳು ನಮ್ಮಲ್ಲಿ ಇರ್ತವೆ. ಆದ್ರೆ ಆ ಮಗುವಿಗೆ ಈ ರೀತಿಯಾದ ಗೊಂದಲ, ಸಂದೇಹ ಯಾವುದೂ ಇರಲಿಲ್ಲ. ಪರಿಶುದ್ಧವಾದ ಒಂದು
ದೃಢವಾದ ಒಂದು ವಿಶ್ವಾಸವಿತ್ತು. ಆ ವಿಶ್ವಾಸದ ಪ್ರಾರ್ಥನೆಯೇ ಅವಳಿಗೆ ಆ ನಂಬಿಕೆಯನ್ನು ತರಿಸಿತ್ತು, ಮಳೆ ಬಂದೇ ಬರುತ್ತೆ ಇವತ್ತು ಅಂತ. ಆ ನಿಷ್ಕಲ್ಮಶವಾದ ಪ್ರಾರ್ಥನೆಗೆ, ಆ ವಿಶ್ವಾಸಕ್ಕೆ ಭಗವಂತ ಒಲ್ದು ಖಂಡಿತ ಅವತ್ತು ಮಳೆ ಬಂತು ಸ್ನೇಹಿತರೆ. ಎಲ್ಲರೂ ಕೇವಲ ಪ್ರಾರ್ಥನೆ ಮಾಡ್ತಾರೆ, ಆದರೆ ಆ ಪ್ರಾರ್ಥನೆ ಮೇಲೆ ವಿಶ್ವಾಸ ದೃಢವಾಗಿರಬೇಕು ಅನ್ನುವ ಸಂದೇಶ ಸಾರತ್ತೆ ಈ ಕತೆ ಸ್ನೇಹಿತರೆ. ನಾವು ಸಲ್ಲಿಸುವ ಪ್ರಾರ್ಥನೆ ಎಷ್ಟು ಮುಖ್ಯವಾಗಿರುತ್ತೋ ಅದ್ರ ಮೇಲೆ ವಿಶ್ವಾಸ ಇಡೋದು ಕೂಡ ಅಷ್ಟೇ ಮುಖ್ಯ.
ಎಷ್ಟೊಂದು ವಿಶ್ವಾಸ ಇದೆ ನೋಡಿ ಅವಳಿಗೆ ಭಗವಂತನಲ್ಲಿ. ಭಗವಂತ ನಮ್ಮ ಪ್ರಾರ್ಥನೆಯನ್ನ ಸ್ವೀಕರಿಸಿದರೆ ಖಂಡಿತ ಮಳೆ ಬರುತ್ತೆ ಅನ್ನುವ ವಿಶ್ವಾಸದೊಂದಿಗೆ ಅವಳು ಅವಳ ಅಪ್ಪನಿಗೆ ಅವಳು ಛತ್ರಿ ಕೊಟ್ಲು ಅಲ್ವಾ ಸ್ನೇಹಿತರೆ. ಇದೇ ವಿಶ್ವಾಸ ನಮ್ಮಲ್ಲೂ ಇರಬೇಕು. ನಾವು ಪ್ರತಿನಿತ್ಯ ಪ್ರಾರ್ಥನೆಯನ್ನ ಮಾಡ್ತೀವಿ, ಆ ಪ್ರಾರ್ಥನೆಯ ಬಗ್ಗೆ ನಮಗೆ ವಿಶ್ವಾಸ ಇರಬೇಕು. ಖಂಡಿತ ನಮ್ಮ ಪ್ರಾರ್ಥನೆಗೆ ಫಲ ಸಿಗತ್ತೆ ಅನ್ನುವ ದೃಢವಾದ ವಿಶ್ವಾಸದೊಂದಿಗೆ ನಾವು ಭಗವಂತನಲ್ಲಿ ಶರಣಾದಾಗ ಖಂಡಿತ ಆ ಪ್ರಾರ್ಥನೆ ಸಲ್ಲಿಕೆ ಆಗತ್ತೆ, ಭಗವಂತನಿಗೆ ಸ್ವೀಕೃತಿಯೂ ಆಗುತ್ತೆ. ಇಲ್ಲ ಅಂದ್ರೆ ಕೇವಲ ನಮ್ಮ ಪ್ರಾರ್ಥನೆ ಕೆಲವು ಶಬ್ದಗಳಾಗಿ ಉಳಿದ್ಬಿಡ್ತವೆ, ಅರ್ಥನೂ ಇರೋದಿಲ್ಲ, ಅವು ಫಲನೂ ಕಾಣೋದಿಲ್ಲ. ನಾವು ಪ್ರತಿ ಬಾರಿಯೂ ಪ್ರಾರ್ಥನೆಯನ್ನ ಮಾಡ್ತಾ ಇದೀವಿ ಅಂದ್ರೆ ಅದರಲ್ಲಿ ನಮಗೆ ವಿಶ್ವಾಸ ಇರಬೇಕು. ಒಂದು ಮುಗ್ಧ ಮಗುವಿನ ಮನಸ್ಸಿನ ತರಹ ಒಂದು ವಿಶ್ವಾಸ ಬಿಡಬೇಕು ಬಾಬಾನಲ್ಲಿ ಸ್ನೇಹಿತರೆ. ಆಗ ಮಾತ್ರ ನಮಗೆ ಫಲ ಸಿಗತ್ತೆ. ಮಾಡುವ ಪ್ರತಿ ಪ್ರಾರ್ಥನೆಯಲ್ಲೂ ಒಂದು ವಿಶ್ವಾಸ ರೂಪದ ಭಾವಚಿತ್ರವಿದೆ. ಯಾವುದಕ್ಕೆ ಪ್ರಾರ್ಥನೆ ಮಾಡ್ತಾ ಇದೀವೋ ಅದು ನಡೆಯುತ್ತದೆ ಅನ್ನುವ ಹಾಗೆ ಅನುಭವವನ್ನು ನಾವು ಮಾಡ್ಕೊಳ್ಬೇಕು. ಆಗ್ಲೇ ನಮ್ಮ ಪ್ರತಿ ಪ್ರಾರ್ಥನೆಗೂ ಫಲ ಸಿಗತ್ತೆ, ಪ್ರತಿ ಪ್ರಾರ್ಥನೆಯೂ ಈಡೇರುತ್ತೆ ಸ್ನೇಹಿತರೆ. ಹಾಗಾಗಿ ಸ್ನೇಹಿತರೆ, ನಾವು ದಿನನಿತ್ಯ ಭಗವಂತನಲ್ಲಿ ಒಂದಲ್ಲ ಒಂದು ವಿಚಾರಕ್ಕೆ ಪ್ರಾರ್ಥನೆಯನ್ನ ಮಾಡ್ತೀವಲ್ವಾ. ಬಾಬಾ ನಮ್ಗೆ ಈ ಸಮಸ್ಯೆ ಇದೆ, ಆ ಸಮಸ್ಯೆ ಇದೆ, ಪರಿಹಾರ ಕೊಡು, ನನ್ನ ಗಂಡನಿಗೆ ಹುಷಾರಿಲ್ಲ, ನನ್ನ ಮಕ್ಳಿಗೆ ಹುಷಾರಿಲ್ಲ, ನನ್ನ ಮಕ್ಕಳು ದಾರಿ ತಪ್ಪಿದ್ದಾರೆ, ಒಂದಲ್ಲ ಒಂದು ರೀತಿಯ ಕಷ್ಟಗಳಿದಾವೆ, ಸಮಸ್ಯೆಗಳಿದಾವೆ ಅಂತ ಹೇಳಿ ಪ್ರತಿನಿತ್ಯ ಬಾಬಾರವರಲ್ಲಿ ಪ್ರಾರ್ಥನೆಯನ್ನ ಸಲ್ಲಿಸ್ತೀವಲ್ವಾ? ಭಗವಂತನಲ್ಲಿ ಒಂದು ಪ್ರಾರ್ಥನೆಯನ್ನ ನಾವು ಸಲ್ಲಿಸ್ತಾ ಇದ್ದೀವಿ ಅಂದ್ರೆ ಕೇವಲ ಶಬ್ದಗಳ ರೀತಿಯಲ್ಲಿ ಪ್ರಾರ್ಥನೆಯಾಗಿರಬಾರ್ದು, ವಿಶ್ವಾಸದಿಂದ ಕೂಡಿದ ಪ್ರಾರ್ಥನೆಯಾಗಿರ್ಬೇಕು. ಖಂಡಿತ ನಾನು ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೀನಿ, ನಿಷ್ಕಲ್ಮಶ ಭಾವದ ವಿಶ್ವಾಸದಿಂದ ಭಗವಂತನಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೀನಿ ಅಂದ್ರೆ ಖಂಡಿತ ಪ್ರಾರ್ಥನೆ ಸ್ವೀಕಾರ ಮಾಡ್ತಾ ಇದ್ದಾರೆ, ಖಂಡಿತ ನನ್ನ ಇಚ್ಛೆ ಈಡೇರುತ್ತೆ, ಹಾಗೆ ಆಗತ್ತೆ, ನಡ್ಸ್ಕೊಟ್ಟೆ ನಡ್ಸ್ಕೊಡ್ತಾರೆ ಅನ್ನುವ ವಿಶ್ವಾಸದಿಂದ ನಾವಿದ್ದಾಗ ಖಂಡಿತ ಅದು ನಡೆದೇ ನಡೆಯುತ್ತೆ ಸ್ನೇಹಿತರೆ. ಇದೇ ವಿಶ್ವಾಸ ನಾವು ಮಲಗಬೇಕಾದ್ರೂ ಇರಬೇಕು, ಏಳ್ಬೇಕಾದ್ರೂ ಇರಬೇಕು. ನಮ್ಮ ದಿನನಿತ್ಯದ ಜೀವನ ಎಷ್ಟೇ ಒತ್ತಡದಿಂದ ಕೂಡಿದ್ರೂ ಕೂಡ ವಿಶ್ವಾಸ ಯಾವತ್ತಿಗೂ ನಾವು ಕಳ್ಕೋಬಾರ್ದು, ನಮ್ಮ ಮೇಲೂ ಕೂಡ ಹಾಗೆ ಭಗವಂತನ ಮೇಲೂ ಕೂಡ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಖಂಡಿತ ನಿಮ್ಮ ಪ್ರಾರ್ಥನೆಯ ಮೂಲಕ ಬಾಬಾನಲ್ಲಿ ಒಂದು ವಿಶ್ವಾಸದ ಯಾಚನೆಯನ್ನ ಮಾಡ್ರಿ, ಹಾಗೆ ಮರುಕ್ಷಣವೇ ಅದರ ಫಲವನ್ನು ನೀವು ಜೀವನದಲ್ಲಿ ಪಡೆದುಕೊಳ್ತೀರಾ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದ್ರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.